ಹಿಂದೂಗಳ ಹೆಸರಿನಲ್ಲಿ ಗೆದ್ದು ಗೋಮಾತೆಯ ಹತ್ಯೆಯನ್ನ ಖಂಡಿಸದ, ಭ್ರಷ್ಟಾಚಾರವನ್ನ ವಿರೋಧಿಸದ ಜನಪ್ರತಿನಿಧಿಗಳನ್ನ ಐದಾರು ಬಾರಿ ಶಾಸಕ ಸಂಸದರನ್ನಾಗಿ ಆರಿಸುವ ಕೆಲಸ ಮಾಡುತ್ತಿರುವುದು ದೌರ್ಭಾಗ್ಯದ ಸಂಗತಿಯಾಗಿದೆ ಎಂದು ಶ್ರೀರಾಮ ಸೇನೆ ರಾಜ್ಯಾಧ್ಯಕ್ಷ ಪ್ರಮೋದ್ ಮುತಾಲಿಕ್ ಹೇಳಿದರು. ಶಿರಸಿಯಲ್ಲಿ ಅಖಿಲ ಭಾರತ ಹಿಂದೂ ಮಹಾಸಭಾದಿಂದ ಆಯೋಜಿಸಿದ್ದ ಹಿಂದೂ ಸಮಾಜೋತ್ಸವದಲ್ಲಿ ದಿಕ್ಸೂಚಿ ಭಾಷಣದಲ್ಲಿ ಮಾತನಾಡಿದ ಅವರು, ಛತ್ರಪತಿ ಶಿವಾಜಿ ಮಹಾರಾಜರ ವಿಚಾರ ಇಂದಿಗೂ ಪ್ರಸ್ತುತವಿದೆ. ಭಾರತದ ಗಡಿಯ ಸುತ್ತಲೂ ಇಸ್ಲಾಮೀಕರಣದ ವಾತಾವರಣ ಹೆಚ್ಚುತ್ತಿದೆ. ಶಿವಾಜಿ ಮಹಾರಾಜರ ಮಾದರಿಯಲ್ಲಿಯೇ ಮತಾಂಧರನ್ನ ಎದುರಿಸಬೇಕಿದೆ. ಮನೆ ಮನೆಯಲ್ಲಿ ಜೀಜಾಮಾತೆಯ ಅವಶ್ಯಕತೆ ಇದೆ. ರಾಷ್ಟ್ರಕ್ಕಾಗಿ, ಧರ್ಮಕ್ಕಾಗಿ, ಸಂಸ್ಕೃತಿಗಾಗಿ ಮನೆಯ ಮಕ್ಕಳನ್ನ ಹೋರಾಡಲು ಸಜ್ಜುಗೊಳಿಸುವ ಜೀಜಾಮಾತೆಯರು ಪ್ರತಿ ಮನೆಯಿಂದ ಬರಬೇಕಾಗಿದೆ. ಹಿಂದೂಗಳನ್ನ ಸಂರಕ್ಷಿಸುವ ಕಾರ್ಯ ಎಲ್ಲರಿಂದ ನಡೆಯಬೇಕು ಎಂದರು.
ಸಂಸದರಾದ್ರಿ, ಇವತ್ತು ಶಾಸಕರಾದ್ರಿ, ಮೇಲ್ಗಡೆ ಹೋಗುದ್ರಿ, ಆ ಆಕಳ ರೋದನೆ ನಿಮಗೆ ಕೇಳಿಸ್ತಾ ಇಲ್ವಾ? ಆಕಳ ರಕ್ತ ನಿಮಗೆ ಕಾಣಿಸ್ತಾ ಇಲ್ವಾ? ಗೋಮಾತೆಯ ಅಮ್ಮ ಅನ್ನುವಂಥ ಕೇಳಿಸ್ತಾ ಇಲ್ವಾ ನಿಮಗೆ? ಅವರ ಶಾಪ ನಿಮಗೆ ತಟ್ಟತ್ತೆ, ಅವರ ಶಾಪ ನಿಮಗೆ ತಟ್ಟತ್ತೆ, ಗೋಮಾತೆಯ ಶಾಪ ತಟ್ಟತ್ತೆ, ನೆನಪಿಟ್ಕೊಳ್ಳಿ ನೀವು. ಇಲ್ಲಿಂದ ಗೋವಾಕ್ಕೆ ಗೋಮಾಂಸ ಹೋಗ್ತಾ ಇದೆ, ಗೊತ್ತಾಗ್ತಾ ಇಲ್ವಾ ನಿಮ್ಗೆ? ಇನ್ನೂ ನಮ್ಮ ಹಿಂದೂ ಜಾಗರಣ ವೇದಿಕೆ, ಹಿಂದೂ ಮಹಾಸಭಾ, ಬಜರಂಗದಳ, ಆರ್ ಎಸ್ ಎಸ್, ಶ್ರೀರಾಮ ಸೇನೆ ಸಂಘಟನೆ, ನಮ್ಮ ಹಿಂದೂ ಜನಜಾಗೃತಿ ಸಮಿತಿಯವರೇ ನಾವು ಹಿಡಿಬೇಕಾ? ಮತ್ತೆ ನಾವೇ ಕೇಸ್ ಹಾಕೋಬೇಕಾ? ಮತ್ತೆ ನಾವೇ ಜೈಲಿಗೆ ಹೋಗ್ಬೇಕಾ? ಹಾಗಾದ್ರೆ ನೀವ್ಯಾಕೆ, ನೀವೇನು ಸಗಣಿ ತಿನ್ನಕ್ಕಿರೋದಾ ನೀವು? ನೀವ್ಯಾಕಿರೋ? ದಯವಿಟ್ಟು ಹೇಳ್ತಾ ಇದ್ದೀನಿ, ಆ ಗೋಮಾತೆಯ ರೋಧನ, ಆ ಗೋಮಾತೆಯ ರಕ್ತ ನಿಲ್ಸಕ್ಕಾಗದೇ ಇದ್ರೆ ದಯವಿಟ್ಟು ಮುಂದಿನ ಬಾರಿ ಚುನಾವಣೆಗೆ ನಿಂತ್ಕೋಬೇಡಿ, ಬೇರೆಯವರಿಗೆ ಅವಕಾಶ ಕೊಡಿ. ನಾಚಿಕೆ ಇಲ್ಲದೆ, ಮಾನ ಮರ್ಯಾದೆ ಇಲ್ಲದೆ ಮೋದಿಯವರ ಹೆಸರಿನಿಂದ ಗೆದ್ದಂಥವ್ರು ಈ ಬಾರಿ ನಿಮ್ಮ ಬಾಯಿಂದ ಮೋದಿ ಬರೋದು ಬೇಡ, ಈ ಬಾರಿ ನಿಮ್ಮ ಪ್ಯಾಂಪ್ಲೆಟ್ನಲ್ಲಿ, ನಿಮ್ಮ ಬ್ಯಾನರ್ನಲ್ಲಿ ಮೋದಿ ಇಲ್ಲದೆ ನನಗೆ ಓಟ್ ಹಾಕಿ ನಾನು ಅಭಿವೃದ್ಧಿ ಮಾಡಿದ್ದೇನೆ, ನಾನು ಗೋಮಾತೆಯನ್ನು ಉಳಿಸಿದ್ದೀನಿ, ನಾನು ಲವ್ ಜಿಹಾದ್ ಉಳಿಸಿದ್ದೇನೆ, ನಾನು ಹಿಂದುತ್ವದ ಕೆಲಸ ಮಾಡಿದ್ದೀನಿ ಅಂತ ಹೇಳಿ ಎದೆ ತಟ್ಟಿ ಓಟು ತಗೊಳ್ಳಿ ನೋಡೋಣ. ಇಲ್ಲ, ಮತ್ತೆ ಮನೆ ಬಾಗಿಲಿಗೆ ಬರ್ತಾರೆ, ಮೋದಿ ಓಟ್ ಹಾಕಿ, ಮೋದಿ ಓಟ್ ಹಾಕಿ, ಮೋದಿ ಓಟ್ ಹಾಕಿ. ಚಪ್ಪಲಿಲ ಹೊಡಿರೆ, ಚಪ್ಪಲಿಲ ಹೊಡಿರೆ, ಮೋದಿ ಹೆಸರು ತಗೊಂಡ್ರೆ ನಾಲಾಯಕರಿದ್ದಾರೆ ನೀವು. ಮೋದಿ ಹೆಸರು ತಗೊಳಕ ನಾಲಾಯಕರಿದ್ದಾರೆ ನೀವು. ಕಾರ್ಯಕರ್ತರ ಕಷ್ಟ ನಿಮ್ಗೆ ಗೊತ್ತಾಗ್ಲಿಲ್ಲ, ಕಾರ್ಯಕರ್ತರ ಕೇಸ್ ಹಾಕೊಂಡಿದ್ ಗೊತ್ತಾಗ್ಲಿಲ್ಲ. ಪರೇಶ್ ಮೇಸ್ತಾ ಅನಾಥವಾಗಿ ಹೋದಲ್ರಿ.
ಪರೇಶ್ ಮೇಸ್ತಾನ ಏನಾಯ್ತು? ಸಿ ಐ ಡಿಗೆ ಒಪ್ಸಿ, ಸಿ ಒ ಡಿಗೆ ಒಪ್ಸಿ, ಎನ್ ಐಗೆ ಒಪ್ಸಿ ಆಯ್ತು. ಇವತ್ತು ಏನಾಯ್ತು? ಅನಾಥವಾಗಿ ಹೋದ, ರಕ್ತ ಬಲಿದಾನ ಆಗೋಯ್ತು, ಏನೂ ಆಗ್ಲಿಲ್ಲ. ನೀವು ಅವ್ರ ಹೆಣದ ಮೇಲೆ ರಾಜಕೀಯ ಮಾಡಿದ್ರೆ ಇವತ್ತು ಆ ಪರೇಶ್ ಮೇಸ್ತಾ ಆತ್ಮ ಇನ್ನೂ ಅತೃಪ್ತ ಇದೆ.
ಹಿಂದೂ ಮಹಾಸಭಾದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಕಮಲೇಶ್ ದಾಸ್ ಮಹಾರಾಜ್ ಮಾತನಾಡಿ, ಭಾರತ ವ್ಯಾಪಾರದ ದೇಶವಲ್ಲ, ಬದಲಾಗಿ ಪರಿವಾರದ ದೇಶವಾಗಿದೆ. ದೇಶದಲ್ಲಿ ಹಿಂದೂಗಳ ಮೇಲಾಗುತ್ತಿರುವ ಅತಿಕ್ರಮಣವನ್ನ ನಾವೆಲ್ಲ ಜಾಗೃತಗೊಳ್ಳುವುದರ ಮೂಲಕ ಎದುರಿಸಬೇಕಿದೆ ಎಂದರು.
ನಮ್ಮ ದೇಶದ ಹಿಂದೂ ಶಕ್ತಿಯನ್ನ ದಮನಗೊಳಿಸ್ತಕ್ಕಂತಹ ಬಹಳ ದೊಡ್ಡ ಷಡ್ಯಂತ್ರ ನಡೀತಾ ಇದೆ ಬಂಧುಗಳೇ. ಆಚಾರ್ಯ ಚಾಣಕ್ಯ ತನ್ನ ಮಾ ಅರ್ಥಶಾಸ್ತ್ರದಲ್ಲಿ ಒಂದು ಮಾತನ್ನು ಹೇಳ್ತಾನೆ, ಯಾವ ದೇಶದ ಸಭ್ಯ ಸಮಾಜ ತನ್ನ ಎದುರುಗಡೆಗೆ ಅನ್ಯಾಯ, ಅತಿಕ್ರಮಣ, ದೌರ್ಜನ್ಯ ಎಲ್ಲ ನಡೀತಾ ಇದ್ರೂ ಕೂಡ ಅದನ್ನು ನೋಡ್ತಾ ಸುಮ್ಮನೆ ಕೂರತ್ತೋ, ಆ ಒಂದು ಸಮಾಜವನ್ನ ನಾಶ ಮಾಡಬೇಕು, ಆ ಒಂದು ಸಂತತಿಯನ್ನ ಹಾಳುಗೆಡವಬೇಕು ಅಂತಂದ್ರೆ ಯಾರೋ ಹೊರಗಿನಿಂದ ಬಂದು ಆಕ್ರಮಣ ಮಾಡತಕ್ಕಂಥ ಅವಶ್ಯಕತೆ ಇಲ್ಲ. ಅವನು ಹೇಳಿರುವಂತಹ ಮಾತನ್ನು ಮತ್ತೊಮ್ಮೆ ಕೇಳಿ ಬಂಧುಗಳೇ. ಸಭ್ಯ ಸಮಾಜ ಸುಮ್ಮನೆ ಮಲಗಿ ನಿದ್ರೆ ಮಾಡ್ತಾ ಇರುವಂತಹ, ತನ್ನ ಎದುರಿಗೆ ಅತ್ಯಾಚಾರ, ಅಕ್ರಮ, ದೌರ್ಜನ್ಯಗಳು ನಡೀತಾ ಇದ್ರೂ ಕೂಡ ಸುಮ್ಮನೆ ನೋಡಿಕೊಂಡು ಸುಮ್ಮನೆ ಇರತಕ್ಕಂತಹ ಸಭ್ಯ ಸಮಾಜ ಆ ಸಂಸ್ಕೃತಿ, ಆ ಸಭ್ಯತೆಯನ್ನ ನಾಶ ಮಾಡಬೇಕು ಅಂತಂದ್ರೆ ಯಾರೋ ಹೊರಗಿನಿಂದ ಬಂದು ಆಕ್ರಮಣ ಮಾಡತಕ್ಕಂಥ ಅವಶ್ಯಕತೆ ಇಲ್ಲ. ಸುಮ್ಮನೆ ಇದ್ರೆ ಸಾಕು, ತನ್ನಿಂದ ತಾನೇ ತನ್ನಿಂದ ತಾನೇ ಆ ಸಮಾಜ ಸಾಯ್ತದೆ ಅಂತೇಳಿ ಹೇಳ್ತಾರೆ.
ಹಿಂದೂ ಮಹಾಸಭಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಿಠಲ್ ಪೈ ಪ್ರಾಸ್ತಾವಿಕವಾಗಿ ಮಾತನಾಡಿ, ಹಿಂದೂ ಹೃದಯ ಸಾಮ್ರಾಟ್ ಛತ್ರಪತಿ ಶಿವಾಜಿ ಮಹಾರಾಜರ ಆದರ್ಶಗಳನ್ನು ಯುವಜನತೆ ಮೈಗೂಡಿಸಿಕೊಳ್ಳಬೇಕು. ಇಂದು ದೇಶದಲ್ಲಿ ಹಿಂದೂಗಳ ಶಕ್ತಿಯನ್ನ ದಮನಗೊಳಿಸುವ ಕೆಲಸ ನಡೆಯುತ್ತಿದೆ. ಆಚಾರ್ಯ ಚಾಣಕ್ಯನ ಮಾತಿನಂತೆ ಅತ್ಯಾಚಾರ, ಅನಾಚಾರವನ್ನ ವಿರೋಧಿಸದ ಸಜ್ಜನರ ನಿಷ್ಕ್ರಿಯತೆಯು ದೇಶಕ್ಕೆ ಹೆಚ್ಚು ಮಾರಕವಾಗಿದೆ ಎಂದರು. ಇದೇ ವೇಳೆ ವೇದಿಕೆಯಲ್ಲಿ ವಿಠಲ್ ಪೈ ಅವರನ್ನ ಅಖಿಲ ಭಾರತ ಹಿಂದೂ ಮಹಾಸಭಾದ ರಾಜ್ಯ ಕಾರ್ಯದರ್ಶಿಯಾಗಿ ಘೋಷಿಸಲಾಯಿತು. ವೇದಿಕೆಯಲ್ಲಿ ತೆಲಂಗಾಣ ಹಿಂದೂ ಮಹಾಸಭಾದ ರಾಜ್ಯಾಧ್ಯಕ್ಷ ಆತ್ಮಾರಾಮ್ ರಾಮದಾಸ್ ಜಿ, ಛತ್ರಪತಿ ಯುವಸೇನಾ ಅಧ್ಯಕ್ಷ ಯೋಗೇಶ್ ಪ್ರಭು ಮಹಾರಾಜ್, ಅಖಿಲ ಭಾರತ ಹಿಂದೂ ಮಹಾಸಭಾದ ಮುಖಂಡ ಗೋಪಾಲ್ ದೇವಾಡಿಗ ಇದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ದೇವರಾಜ್ ಮರಾಠಿ ಬಂಡಲ ವಹಿಸಿದ್ದರು. ಟಿಬೆಟಿಯನ್ನರ ಕಲೆ ಮತ್ತು ಸಂಸ್ಕೃತಿ ಅರಿಯಲು ಉತ್ಸವಗಳು ಸಹಕಾರಿಯಾಗಿವೆ. ಭಾರತೀಯರು ಹಾಗೂ ಟಿಬೆಟಿಯನ್ನರು ಪರಸ್ಪರ ಹೊಂದಾಣಿಕೆ ಹಾಗೂ ಸಹಬಾಳ್ವೆಯಿಂದ ಜೀವನ ನಡೆಸುತ್ತಿದ್ದು, ಈ ಪರಂಪರೆ ಹೀಗೆಯೇ ಮುಂದುವರಿಯಲಿ ಎಂದು ಜಿಲ್ಲಾಧಿಕಾರಿ ಪ್ರಭುಲಿಂಗ ಕವಳಿಕಟ್ಟಿ ಹೇಳಿದರು. ಮುಂಡಗೋಡ್ ಟಿಬೆಟಿಯನ್ ಕ್ಯಾಂಪ್ ನಂಬರ್ ಮೂರರಲ್ಲಿ ಬುಧವಾರ ನಡೆದ ಟಿಬೆಟ್ ಹಬ್ಬದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಟಿಬೆಟಿಯನ್ ಎಕ್ಸೈಲ್ ಆಡಳಿತ ಹಾಗೂ ಭಾರತ ಸರ್ಕಾರ ಟಿಬೆಟಿಯನ್ನರಿಗೆ ಅಗತ್ಯ ನೆರವು ನೀಡುವ ಕೆಲಸ ಮಾಡ್ತಿದೆ. ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾಡಳಿತದಿಂದಲೂ ಟಿಬೆಟಿಯನ್ನರಿಗೆ ಅಗತ್ಯ ಸಹಕಾರ ನೀಡಲಾಗ್ತಿದೆ. ಟಿಬೆಟಿಯನ್ನರ ಕಲೆ ಮತ್ತು ಸಂಸ್ಕೃತಿಯು ವಿಶಿಷ್ಟವಾಗಿದ್ದು, ಅದನ್ನ ಉಳಿಸಿಕೊಂಡು ಹೋಗುತ್ತಿರುವುದು ಸಂತಸದ ವಿಚಾರವಾಗಿದೆ ಎಂದರು.
In fact, I was supposed to be here on twenty-seventh, but uh, as most of you probably know that uh, we are conducting a state level program called as Kadambotsava in uh, Banavasi. So as I was and whole of my team was busy in uh, organizing those events, I couldn't make it to come on that day. But I never wanted to miss this opportunity of being amidst you and witness the culture and know a little more about the lifestyle of the Tibetan society.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ್ ಕಾಂಡು ಮಾತನಾಡಿ, ನಳಂದ ಪರಂಪರೆಯನ್ನ ಟಿಬೇಟಿಯನ್ನರು ಇಂದಿಗೂ ಮುಂದುವರೆಸಿಕೊಂಡು ಹೋಗ್ತಿದ್ದಾರೆ. ಕಲೆ ಸಂಸ್ಕೃತಿ ಉಳಿಸಲು ತಮ್ಮದೇ ಆದ ಉತ್ಸವ ಹಬ್ಬಗಳನ್ನ ಮಾಡುತ್ತಿರುವುದು ಶ್ಲಾಘನೀಯ ಎಂದರು.
First of all, I would like to thank you for showcasing your cultural beauty in the form of music, dance. Initially, I was not the I was not the part of this program, but when D C sir mentioned about uh, Tibet festival, I could not control the desire to come here and meet all of you and knowing more about the culture of uh, this monastery. Earlier, I was posted in uh, Kodagu. There I had visited the Bylakuppe monastery.
Tibetan settlement ಕಚೇರಿಯ ಚೇರ್ಮನ್ ಡೊಲ್ಮಾ ಸಿರಿಂಗ್ ಮಾತನಾಡಿ, ಟಿಬೇಟಿಯನ್ನರಿಗೆ ಲೋಸಾರ ಹಬ್ಬವು ಪ್ರಮುಖವಾಗಿದ್ದು ಹಿಂದಿನ ಪರಂಪರೆಯನ್ನ ಮುಂದುವರೆಸಿಕೊಂಡು ಹೋಗಲು ಟಿಬೆಟ್ ಹಬ್ಬವನ್ನ ಆಚರಿಸಲಾಗುತ್ತಿದೆ ಎಂದರು. ತಹಶೀಲ್ದಾರ್ ಶಂಕರಗೌಡಿ, ಟಿಬೇಟಿಯನ್ ವುಮೆನ್ ಅಸೋಸಿಯೇಷನ್ ಪ್ರತಿನಿಧಿಗಳು ಉಪಸ್ಥಿತರಿದ್ದರು. ನಂತರ ಟಿಬೇಟಿಯನ್ನರು ಬಳಸುವ ವಿಶೇಷ ಸಾಮಗ್ರಿ, ವೇಷಭೂಷಣಗಳ ಪ್ರದರ್ಶನವನ್ನ ಜಿಲ್ಲಾಧಿಕಾರಿ, ಸಿಇಒ ಹಾಗೂ ಇತರ ಅಧಿಕಾರಿಗಳು ವೀಕ್ಷಿಸಿ ಮಾಹಿತಿ ಪಡೆದುಕೊಂಡರು. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ನಿಮಿತ್ತವಾಗಿ Karwar ಬೈಸಿಕಲ್ ಕ್ಲಬ್ ವತಿಯಿಂದ ಮಾರ್ಚ್ ಐದು ರವಿವಾರದಂದು ಸಮಾನತೆ ಧ್ಯೇಯ ವಾಕ್ಯದೊಂದಿಗೆ ಕಾರವಾರದಲ್ಲಿ ಬೃಹತ್ ಬೈಸಿಕಲ್ ರ‍್ಯಾಲಿ ನಡೆಸಲಾಗುವುದು ಎಂದು Karwar ಬೈಸಿಕಲ್ ಕ್ಲಬ್ನ ಅಧ್ಯಕ್ಷ ಸುರೇಶ್ ಭಟ್ ತಿಳಿಸಿದರು. ಬುಧವಾರದಂದು Karwar ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದರು. ವಿಶ್ವದಾದ್ಯಂತ ಲಿಂಗ ತಾರತಮ್ಯವನ್ನ ಹೋಗಲಾಡಿಸಲು, ಜನಜಾಗೃತಿ ಮೂಡಿಸಲು ವಿಶ್ವ ಮಹಿಳಾ ದಿನಾಚರಣೆಯನ್ನ ಮಾರ್ಚ್ ಎಂಟರಂದು ಆಚರಿಸಲಾಗುತ್ತದೆ. ಅದರ ಪೂರ್ವದಲ್ಲಿ ಮಹಿಳೆಯರಿಗೂ ವ್ಯಾಯಾಮ ಬೇಕು ಎಂಬ ಪರಿಕಲ್ಪನೆಯೊಂದಿಗೆ ಸಮಾನತೆ ಧ್ಯೇಯ ವಾಕ್ಯದೊಂದಿಗೆ ಮಾರ್ಚ್ ಐದು ರವಿವಾರದಂದು ಕಾರವಾರದಲ್ಲಿ ಮಹಿಳೆಯರಿಗಾಗಿ ಬೈಸಿಕಲ್ ರ‍್ಯಾಲಿ ನಡೆಸಲಾಗುವುದು. ಅಂದು ಬೆಳಿಗ್ಗೆ ಏಳು ಮೂವತ್ತಕ್ಕೆ ರವೀಂದ್ರನಾಥ್ ಕಡಲ ತೀರದಲ್ಲಿನ ಮಯೂರವರ್ಮ ವೇದಿಕೆಯ ಬಳಿ ಬೈಸಿಕಲ್ ರ್ಯಾಲಿಗೆ ಚಾಲನೆ ನೀಡಲಾಗುವುದು. ಸೈಕಲ್ ರ‍್ಯಾಲಿ ನಗರದಾದ್ಯಂತ ಸಂಚರಿಸಿ ಕೋಡಿಬಾಗದ ಕಾಳಿ ರಿವರ್ ಗಾರ್ಡನ್ ಬಳಿ ಹೋಗಿ ಅಲ್ಲಿ ಸಮಾರೋಪ ಕಾರ್ಯಕ್ರಮ ನಡೆಯಲಿದೆ. ಮಹಿಳೆಯರಿಗೂ ವ್ಯಾಯಾಮ ಬೇಕು ಎಂದು ಜನಜಾಗೃತಿ ಮೂಡಿಸಲು ಹಮ್ಮಿಕೊಂಡಿರುವ ಈ ಬೈಸಿಕಲ್ ರ್ಯಾಲಿಗೆ ಮುಖ್ಯ ಅತಿಥಿಯಾಗಿ ನೆದರ್ಲ್ಯಾಂಡಿನ ಸಾಮಾಜಿಕ ಕಾರ್ಯಕರ್ತೆ ಜುಡಿತ್ ಆಗಮಿಸಲಿದ್ದಾರೆ. ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಓರ್ವ ನೇವಿ ಅಧಿಕಾರಿ ಹಾಗೂ ನಗರಸಭೆ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆಯವರ ಪತ್ನಿ ಅರ್ಚನಾ ಪಿಕಳೆ ಹಾಗೂ ಕ್ರೀಮ್ಸ್ ನಿರ್ದೇಶಕ ಡಾಕ್ಟರ್ ಗಜಾನನ್ ನಾಯ್ಕರ ಪತ್ನಿ ಅರ್ಚನಾ ನಾಯಕ್ ಸಹ ಪಾಲ್ಗೊಳ್ಳಲಿದ್ದಾರೆ. ಸೈಕಲ್ ರೈಡಿಂಗ್ ಬಗ್ಗೆ ಯುವ ಜನತೆಯಲ್ಲಿ ಆಕರ್ಷಣೆ ಮೂಡುವಂತೆ ಮಾಡಿ ಭವಿಷ್ಯದಲ್ಲಿ ಕಾರವಾರವನ್ನ ಬೈಸಿಕಲ್ ಕ್ಯಾಪಿಟಲ್ ಅನ್ನಾಗಿ ಮಾಡುವ ಉದ್ದೇಶ ನಮ್ಮದಾಗಿದೆ ಎಂದು ಸುರೇಶ್ ಭಟ್ ತಿಳಿಸಿದರು. ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ Karwar ಬೈಸಿಕಲ್ ಕ್ಲಬ್ಬಿನ ಪದಾಧಿಕಾರಿಗಳಾದ ಸೂರಜ್ ಹೆಗಡೆ, ಆರ್ವಿ ಭಟ್, ಸಚಿನ್ ನಾಯ್ಕ್, ಕಿಶೋರ್ ಬಾಂದೇಕರ್, ಕೆಎಂ ಶೆಟ್ಟಿ, ವಿನೋದ್ ನಾಯ್ಕ್, ಆನಂದ್ ತಾಮ್ಸೆ, ಜಗದೀಶ್ ಓಲೇಕರ್, ವಿಷ್ಣು ತೋಡ್ಕರ್, ಶಿವಪ್ರಸಾದ್ ನಾಯ್ಕ್ ಉಪಸ್ಥಿತರಿದ್ದರು.
ನಮ್ಮ ಕ್ಲಬ್ಬು ಈಗ ಮೂರು ವರ್ಷ ಆಯಿತು ನಾವು ಸ್ಟಾರ್ಟ್ ಮಾಡಿ. ಈಗ ನಾವು ಅಫಿಷಿಯಲಿ ರಿಜಿಸ್ಟರ್ಡ್ ಕ್ಲಬ್ ಆಗಿದ್ದೇವೆ. ನಮ್ಮಲ್ಲಿ ಸಾಧಾರಣ ನೂರು ಜನ ಮೆಂಬರ್ಸ್ ಇದ್ದಾರೆ. ಕ್ಲಬ್ಬಲ್ಲಿ ಅಫಿಷಿಯಲಿ ರಿಜಿಸ್ಟರ್ಡ್ ಮೆಂಬರ್ಸ್ ಇದ್ದಾರೆ. ನಾವು ಬೇಸಿಕಲಿ ನಮ್ಮ motto health, fun and fitness. Health, fun and fitness ಮೂರಕ್ಕೂ ನಾವು ಜಾಸ್ತಿ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟು ಈಗ ಸಾಧಾರಣ ಮೂರು ವರ್ಷದಿಂದ ಡೈಲಿ ನಮ್ಮದು ಸೈಕ್ಲಿಂಗ್ ಇರ್ತದೆ. ಮಿನಿಮಮ್ ಮೂವತ್ತು ಕಿಲೋಮೀಟ್ರಿಂದ ಐವತ್ತು ಅರವತ್ತು ಕಿಲೋಮೀಟ್ರ್ವರೆಗೆ ಮಾಡುವ ಮೆಂಬರ್ಸ್ ತುಂಬ ಜನ ಇದ್ದಾರೆ. ನಾವು ವರ್ಷದಲ್ಲಿ ನಾಲ್ಕು ದೊಡ್ಡ ಈವೆಂಟನ್ನು ಕಂಡಕ್ಟ್ ಮಾಡ್ತೇವೆ. ಅದರಲ್ಲಿ ಫಸ್ಟ್ ಬರುವುದು ಈಗ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇದು ಸಮಾನತೆ event. Next World Bicycle Day ಜೂನಲ್ಲಿ ಬರುವಂಥ ಇವೆಂಟು. ಆಗಸ್ಟ್ ಹದಿನೈದಕ್ಕೆ ಅಗೇನ್ ಇಂಡಿಪೆಂಡೆನ್ಸ್ ಡೇಗೆ ನಾವು ಒಂದು ದೊಡ್ಡ ಮಟ್ಟದ ರ್ಯಾಲಿ ಮಾಡ್ತೇವೆ. ಎವ್ರಿ ಇಯರ್ ಎಂಡಲ್ಲಿ ಡಿಸೆಂಬರ್ನಲ್ಲಿ ನಮ್ಮದು ಒಂದು ದೊಡ್ಡ cyclothon event. It's open event, hundred kilometre plus ದೊಡ್ಡ ಇವೆಂಟ್ ನಾವು ಮಾಡ್ತೇವೆ.
ಕಾರವಾರದಲ್ಲಿ ವ್ಯಾಯಾಮಕ್ಕೆ ಮತ್ತು ಫಿಸಿಕಲ್ ಫಿಟ್ನೆಸ್ಗೆ ಸಂಬಂಧಪಟ್ಟ ಒಂದೇ ಒಂದು ಕ್ಲಬ್ ನಮ್ಮ Karwar ಬೈಸಿಕಲ್ ಕ್ಲಬ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನಾವು ಪ್ರತಿ ವರ್ಷ ನಾಲ್ಕು ದೊಡ್ಡದಾದ ಒಂದು ಸೈಕ್ಲಿಂಗ್ ಬಗ್ಗೆ ಸಂಬಂಧಪಟ್ಟ ಒಂದು ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಬಂದಿದ್ದೇವೆ. ಅದರಲ್ಲಿ ಮೊದಲ ಪ್ರೋಗ್ರಾಮ್ ಅಂತ ಹೇಳೋದು ಈ ಮಾರ್ಚ್ ಅಲ್ಲಿ ಬರುವ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ, ಮತ್ತೊಂದು ಜೂನ್ ಮೂರರಲ್ಲಿ ಬರುವಂತಹ ಅಂತಾರಾಷ್ಟ್ರೀಯ ಬೈಸಿಕಲ್ ಡೇ, ಮತ್ತೊಂದು ಸ್ವಾತಂತ್ರ್ಯ ದಿವಸ ಆಗಸ್ಟ್ ಫಿಫ್ಟೀನ್ತ್, ಮತ್ತೊಂದು ಈ ದೊಡ್ಡ ಪ್ರಮಾಣದ ಒಂದು ಸೈಕ್ಲಥಾನ್ ಒಂದು ನೂರು ಕಿಲೋಮೀಟರ್ ಸೈಕ್ಲಥಾನ್ ಆಯೋಜಿಸ್ತಾ ಇದ್ದೇವೆ. ಆ, ಕಳೆದ ಎರಡು ವರ್ಷಗಳಿಂದ ಆಯೋಜಿಸ್ತಾ ಇದ್ದೇವೆ. ನಮ್ಮ ಮೊದಲ ಪ್ರೋಗ್ರಾಮ್ ಅಂತ ಹೇಳೋದು ಮಾರ್ಚ್ ಎಂಟರಿಂದ ಎಂಟರಲ್ಲಿ ಬರುವ ಅಂತಾರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಅದು ದಿನ ಬುಧವಾರ ಬರುವುದರಿಂದಾಗಿ ನಾವು ಪ್ರತಿ ಪ್ರೋಗ್ರಾಮು ಹಾಗೆಯೇ ಪ್ರತಿ ಆದಿತ್ಯವಾರ ಒಂದು ಕೆಲವು ದಿವಸ ಮೊದಲು ಬರುವ ಆದಿತ್ಯವಾರವನ್ನ ನಾವು ಈ ಕಾರ್ಯಕ್ರಮಕ್ಕೆ ಉಪಯೋಗಿಸ್ತಾ ಇದ್ದೇವೆ. ಆ, ಈ ವರ್ಷ ನಾವು ಮಾರ್ಚ್ ಐದನೇ ತಾರೀಕು ಆ, ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ನಾವು ಸೈಕಲ್ ರ್ಯಾಲಿ ಮೂಲಕ ಆಚರಿಸ್ತಾ ಇದ್ದೇವೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ Milan enterprises. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, Karwar, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.